ಸರ್, ನೂರಾರು ಹೋರಾಟಗಳ ನಂತರ ಈಗ ರಾಮ ಮಂದಿರ ಆಗ್ತಾ ಇದೆ, ಏನ್ ಹೇಳಕ್ ಇಚ್ಛೆ ಪಡ್ತೀರಿ?
ನೋಡಿ, ನಮ್ಮ ದೇಶದ ಹಿಂದೂಗಳ ಒಂದು ಸಂಕಲ್ಪ ಇತ್ತು, ಅಯೋಧ್ಯೆ ರಾಮ ಮಂದಿರ ನಿರ್ಮಾಣ ಆಗಬೇಕು, ಕಾಶಿ ಮಥುರಾ ಮುಂದಿನ ದಿವಸಗಳಲ್ಲಿ ಮುಕ್ತ ಆಗಬೇಕು, ಕಾಶ್ಮೀರದ 370ನೇ ವಿಧಿ ರದ್ದಾಗಬೇಕು. ಇದು ಅಟಲ್ ಬಿಹಾರಿ ವಾಜಪೇಯಿ ಅವರ ಕನಸಿತ್ತು. ಲಾಲ್ ಕೃಷ್ಣ ಅದ್ವಾನಿಯವರ ದೊಡ್ಡ ಅಯೋಧ್ಯೆ ರಥ ಯಾತ್ರೆ ಮಾಡಿದ್ರು. ಅಶೋಕ್ ಸಿಂಘಾಲ್ ಅಂತ ಒಬ್ಬ ವಿಶ್ವ ಹಿಂದೂ ಪರಿಷತ್ ನಾಯಕರ ಒಂದು ತಪಸ್ಸಿತ್ತು. ಉಮಾಭಾರತಿಯವರು, ನರೇಂದ್ರ ಮೋದಿಯವರು ಕಾಶ್ಮೀರಕ್ಕೆ ಡಾಕ್ಟರ್ ಮುರಳಿ ಮನೋಹರ್ ಜೋಶಿಯವರ ಸಾರಥಿಯಾಗಿ ಕಾಶ್ಮೀರವನ್ನು 370ನೇ ವಿಧಿಯನ್ನು ತೆಗೆದು ಹಾಕ್ಬೇಕಂತ ಸಂಕಲ್ಪ ಇತ್ತು. ನಮ್ಮೆಲ್ಲರ ಸುದೈವ ನಮ್ಮ ದೇಶದ ಪ್ರಧಾನಮಂತ್ರಿ ಶ್ರೀ ನರೇಂದ್ರ ಮೋದಿಯವರು ಇವತ್ತು ಭಾರತದ ಪ್ರಧಾನಮಂತ್ರಿಗಳಾದ್ಮೇಲೆ ನಮ್ಮ ಹಿಂದೂಗಳು, ಭಾರತೀಯ ಜನತಾ ಪಾರ್ಟಿ ಮತ್ತು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಏನು ಕನಸು ಕಂಡಿದ್ದು ಎಲ್ಲ ಈಡೇರವು. ಒಂದನೇದು ರಾಮ ಮಂದಿರ ನಿರ್ಮಾಣ ಆಯಿತು. ಕಾಶಿ ಮತ್ತು ಮಥುರಾ ಈಗ ಸರ್ವೆ ಪ್ರಾರಂಭ ಆಗಿದೆ. ನಿಶ್ಚಿತವಾಗಿ ಅವು ಹಿಂದೂ ದೇವಸ್ಥಾನ ಇದ್ದು ಅನ್ನೋದಕ್ಕೆ ಸಾಕಷ್ಟು ಪುರಾವೆ ಇದೆ. ಅವು ಎರಡು ನಮ್ಮ ಪಾಲಾಗ್ತವೆ. ಕಾಶ್ಮೀರ 370ನೇ ವಿಧಿಯನ್ನು ನಾವು ತೆಗೆದುಹಾಕಿ ಭಾರತದ ಒಂದು ಅವಿಭಾಜ್ಯ ಅಂಗ ಮಾಡಿದ್ದೀವಿ. ಅಂದರೆ BJP ಮತ್ತು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಏನು ಈ ದೇಶದ ಸಂಕಲ್ಪ ಮಾಡಿದ್ದೀವಿ ಅದನ್ನು ಈಡೇರಿಸೋದು ಅಷ್ಟೇ ಅಲ್ಲ, ಇವತ್ತು ಜಗತ್ತಿನ 5ನೇ ಆರ್ಥಿಕ ಶಕ್ತಿ ಭಾರತ ಆಗಿದೆ ನರೇಂದ್ರ ಮೋದಿ ಅವರ ಕಾಲಕ್ಕೆ. ಇನ್ನೊಂದು ಅವಧಿಗೆ ನರೇಂದ್ರ ಮೋದಿ ಅವರಾದರೆ ಕಾಶಿ ವಿಶ್ವನಾಥನ ದೇವಸ್ಥಾನ ಮುಕ್ತ ಆಗ್ತದೆ. ಅಲ್ಲಿ ಇರುವಂಥ ಮಸೀದಿ ತೆಗೆದು ನಾವು ಭವ್ಯವಾದಂಥ ವಿಶ್ವನಾಥನ ದೇವಸ್ಥಾನ ಮಾಡ್ತೀವಿ. ಮಥುರಾ ಶ್ರೀಕೃಷ್ಣ ದೇವಸ್ಥಾನ ಅಲ್ಲೊಂದೇನು ಮಸೀದಿ ಅದನ್ನು ತೆಗೆದು ಅಲ್ಲಿನೂ ಒಂದು ಭವ್ಯ ಮಂದಿರ ನಿರ್ಮಾಣ ಆಗ್ತದೆ. ಎಲ್ಲೆಲ್ಲಿ ಭಾರತದಲ್ಲಿ ನಮ್ಮ ಗುಲಾಮಿ ಸಂಕೇತ ಅದಾವ, ಸುಮಾರು ಈ ದೇಶದಲ್ಲಿ ಸುಮಾರು 3.5 ಲಕ್ಷ ದೇವಸ್ಥಾನಗಳನ್ನ ಇವತ್ತು ಮೊಘಲರು, ಮುಸ್ಲಿಂ ರಾಜರು ಏನು ನಾಶ ಮಾಡಿದಾರೆ ಅವು ಎಲ್ಲಾನು ಮುಕ್ತ ಮಾಡೋದು ವಿಶ್ವ ಹಿಂದೂ ಪರಿಷತ್ತಿನ ಸಂಕಲ್ಪ, ರಾಷ್ಟ್ರೀಯ ಸ್ವಯಂ ಸೇವಕ ಸಂಕಲ್ಪ. ಅದಕ್ಕೆ ನಮ್ಮ BJP ಬೆಂಬಲ.
ಸರ್, ನೂರಾರು ಹೋರಾಟಗಳ ನಂತರ ಈಗ ರಾಮ ಮಂದಿರ ಆಗ್ತಾ ಇದೆ, ಏನ್ ಹೇಳಕ್ ಇಚ್ಛೆ ಪಡ್ತೀರಿ?
ನೋಡಿ, ನಮ್ಮ ದೇಶದ ಹಿಂದೂಗಳ ಒಂದು ಸಂಕಲ್ಪ ಇತ್ತು, ಅಯೋಧ್ಯೆ ರಾಮ ಮಂದಿರ ನಿರ್ಮಾಣ ಆಗಬೇಕು, ಕಾಶಿ ಮಥುರಾ ಮುಂದಿನ ದಿವಸಗಳಲ್ಲಿ ಮುಕ್ತ ಆಗಬೇಕು, ಕಾಶ್ಮೀರದ 370ನೇ ವಿಧಿ ರದ್ದಾಗಬೇಕು. ಇದು ಅಟಲ್ ಬಿಹಾರಿ ವಾಜಪೇಯಿ ಅವರ ಕನಸಿತ್ತು. ಲಾಲ್ ಕೃಷ್ಣ ಅದ್ವಾನಿಯವರ ದೊಡ್ಡ ಅಯೋಧ್ಯೆ ರಥ ಯಾತ್ರೆ ಮಾಡಿದ್ರು. ಅಶೋಕ್ ಸಿಂಘಾಲ್ ಅಂತ ಒಬ್ಬ ವಿಶ್ವ ಹಿಂದೂ ಪರಿಷತ್ ನಾಯಕರ ಒಂದು ತಪಸ್ಸಿತ್ತು. ಉಮಾಭಾರತಿಯವರು, ನರೇಂದ್ರ ಮೋದಿಯವರು ಕಾಶ್ಮೀರಕ್ಕೆ ಡಾಕ್ಟರ್ ಮುರಳಿ ಮನೋಹರ್ ಜೋಶಿಯವರ ಸಾರಥಿಯಾಗಿ ಕಾಶ್ಮೀರವನ್ನು 370ನೇ ವಿಧಿಯನ್ನು ತೆಗೆದು ಹಾಕ್ಬೇಕಂತ ಸಂಕಲ್ಪ ಇತ್ತು.
ನಮ್ಮೆಲ್ಲರ ಸುದೈವ ನಮ್ಮ ದೇಶದ ಪ್ರಧಾನಮಂತ್ರಿ ಶ್ರೀ ನರೇಂದ್ರ ಮೋದಿಯವರು ಇವತ್ತು ಭಾರತದ ಪ್ರಧಾನಮಂತ್ರಿಗಳಾದ್ಮೇಲೆ ನಮ್ಮ ಹಿಂದೂಗಳು, ಭಾರತೀಯ ಜನತಾ ಪಾರ್ಟಿ ಮತ್ತು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಏನು ಕನಸು ಕಂಡಿದ್ದು ಎಲ್ಲ ಈಡೇರವು. ಒಂದನೇದು ರಾಮ ಮಂದಿರ ನಿರ್ಮಾಣ ಆಯಿತು. ಕಾಶಿ ಮತ್ತು ಮಥುರಾ ಈಗ ಸರ್ವೆ ಪ್ರಾರಂಭ ಆಗಿದೆ. ನಿಶ್ಚಿತವಾಗಿ ಅವು ಹಿಂದೂ ದೇವಸ್ಥಾನ ಇದ್ದು ಅನ್ನೋದಕ್ಕೆ ಸಾಕಷ್ಟು ಪುರಾವೆ ಇದೆ. ಅವು ಎರಡು ನಮ್ಮ ಪಾಲಾಗ್ತವೆ. ಕಾಶ್ಮೀರ 370ನೇ ವಿಧಿಯನ್ನು ನಾವು ತೆಗೆದುಹಾಕಿ ಭಾರತದ ಒಂದು ಅವಿಭಾಜ್ಯ ಅಂಗ ಮಾಡಿದ್ದೀವಿ. ಅಂದ್ರೆ BJP ಮತ್ತು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಏನು ನಾವು ಈ ದೇಶದ ಸಂಕಲ್ಪ ಮಾಡಿದ್ದೀವಿ ಅದನ್ನ ಈಡೇರಿಸೋದು ಅಷ್ಟೇ ಅಲ್ಲ, ಇವತ್ತು ಜಗತ್ತಿನ 5ನೇ ಆರ್ಥಿಕ ಶಕ್ತಿ ಭಾರತ ಆಗಿದೆ ನರೇಂದ್ರ ಮೋದಿ ಅವರ ಕಾಲಕ್ಕೆ. ಇನ್ನೊಂದು ಅವಧಿಗೆ ನರೇಂದ್ರ ಮೋದಿ ಅವರಾದ್ರೆ ಕಾಶಿ ವಿಶ್ವನಾಥ ದೇವಸ್ಥಾನ ಮುಕ್ತ ಆಗ್ತದೆ. ಅಲ್ಲಿ ಇರುವಂಥ ಮಸೀದಿ ತೆಗೆದು ನಾವು ಭವ್ಯವಾದಂಥ ವಿಶ್ವನಾಥನ ದೇವಸ್ಥಾನ ಮಾಡ್ತೀವಿ. ಮಥುರಾ ಶ್ರೀಕೃಷ್ಣ ದೇವಸ್ಥಾನ ಅಲ್ಲೊಂದೇನು ಮಸೀದಿ ಅದನ್ನು ತೆಗೆದು ಅಲ್ಲಿನೂ ಒಂದು ಭವ್ಯ ಮಂದಿರ ನಿರ್ಮಾಣ ಆಗ್ತದೆ. ಎಲ್ಲೆಲ್ಲಿ ಭಾರತದಲ್ಲಿ ನಮ್ಮ ಗುಲಾಮಿ ಸಂಕೇತ ಅದಾವ, ಸುಮಾರು ಈ ದೇಶದಲ್ಲಿ ಸುಮಾರು 3.5 ಲಕ್ಷ ದೇವಸ್ಥಾನಗಳನ್ನ ಇವತ್ತು ಮೊಘಲರು, ಮುಸ್ಲಿಂ ರಾಜರು ಏನ್ ನಾಶ ಮಾಡಿದಾರೆ ಅವು ಎಲ್ಲಾನು ಮುಕ್ತ ಮಾಡೋದು ವಿಶ್ವ ಹಿಂದೂ ಪರಿಷತ್ತಿನ ಸಂಕಲ್ಪ, ರಾಷ್ಟ್ರೀಯ ಸ್ವಯಂ ಸೇವಕ ಸಂಕಲ್ಪ. ಅದಕ್ಕೆ ನಮ್ಮ BJP ಬೆಂಬಲ.